Hi friends, welcome to my channel. Friends, ಈ ಹೂವಿನ ಗಿಡ ಎಲ್ಲರ ಮನೆಯಲ್ಲೂ ಇದ್ದಿರ್ಬೋದು ಅಥವಾ ಎಲ್ಲೆಂದರಲ್ಲಿ ಕೂಡ ನೀವು ನೋಡಿರ್ಬೋದು. ಇದಕ್ಕೆ ನಿತ್ಯ ಪುಷ್ಪ ಅಂತ ಹೇಳ್ತಾರೆ, ಕಣಗಿಲೆ ಅಂತ ಹೇಳ್ತಾರೆ, ಅದೇ ರೀತಿ Nithya mallige ಕೂಡ ಹೇಳ್ತಾರೆ. ನಮ್ಮ ಕಡೆ ಇದರ ಹೆಸರು ಹೆಚ್ಚಾಗಿ ಹೇಳುವಂಥದ್ದು Nithya mallige ಅಂತ ಹೇಳಿ. ಇದನ್ನು ಯಾಕೆ Nithya mallige ಅಂತ ಹೇಳ್ತಾರೆ ಅಂದರೆ, ಇದರಲ್ಲಿ ಹೂ ಕಡಿಮೆ ಆಗುವುದೇ ಇಲ್ಲ, ಪ್ರತಿನಿತ್ಯ ಹೂ ಕೊಡ್ತಾ ಹೋಗ್ತದೆ. ಈ ಗಿಡವು ದೇವರಿಗೆ ಹೂಗೆ ಮಾತ್ರ ಅಲ್ಲ, ಇದರಲ್ಲಿ ಔಷಧೀಯ ಗುಣಗಳು ಕೂಡ ಇದೆ. ಇದನ್ನು ಹೆಚ್ಚಾಗಿ ಬಯಲುಸೀಮೆಯ ಜನರು ಬೆಳೆಯುತ್ತಾರೆ, ಎಲ್ಲೆಂದರಲ್ಲಿ ಬೆಳೆಯುತ್ತಾರೆ ಮತ್ತು ಎಲ್ಲೆಂದರಲ್ಲಿ ಈ ಗಿಡ ಕೂಡ ಕಾಣಲಿಕ್ಕೆ ಸಿಗ್ತದೆ. ಬೇರೆಲ್ಲ ಗಿಡದಲ್ಲಿಯೂ ಕೂಡ ಹೂವು ಮಳೆಗಾಲಕ್ಕೆ ಕಡಿಮೆ ಆಗ್ಬೋದು, ಬಟ್ ಇದರಲ್ಲಿ ಕಡಿಮೆ ಆಗೋದೇ ಇಲ್ಲ, ಪ್ರತಿನಿತ್ಯ ಹೂವು ಆಗ್ತಾನೇ ಇರ್ತದೆ. ಹಾಗಾಗಿ ಇದನ್ನು Nithya mallige ಅಂತಲೂ ಹೇಳ್ತಾರೆ. ಇದರ ಎಲೆಯನ್ನು ನಾವು ಎಣ್ಣೆ ಎಲ್ಲ ಬಿಸಿ ಮಾಡುವಾಗ ಹಾಕಿದರೆ ತಲೆಗೆ ಕೂಡ ಇದು ಉತ್ತಮ ರೀತಿಯಾಗಿ ಆಯುರ್ವೇದಿಕ್ ಮೆಡಿಸನ್ ಗುಣವನ್ನು ಹೊಂದಿದೆ. ಕೆಲವೊಂದು ಕಡೆ ಕೆಲವೊಂದು ಹೆಸರುಗಳಿಂದ ಈ ಹೂಗಳನ್ನು ಕರೀತಾರೆ. ಅದೇ ರೀತಿ ಉತ್ತರ ಕರ್ನಾಟಕದ ಜನರು ಇದನ್ನು ಬಟ್ಟಲ ಹೂವು ಅಂತ ಹೇಳ್ತಾರೆ. ಇದು ಡಯಾಬಿಟಿಸ್ ರೋಗವನ್ನು ಕೂಡ ನಿಯಂತ್ರಣವನ್ನು ಮಾಡೋದ್ರಲ್ಲಿ ಇದರ ಪಾತ್ರ ತುಂಬಾ ಪ್ರಮುಖ ಇದೆ. ಈ ಹೂವನ್ನು ನಿಯಮಿತವಾಗಿ ಅಂದರೆ ಒಂದು ನಾಲ್ಕು ಹೂವನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆಗೆ ಸೇವಿಸ್ತಾ ಬಂದರೆ ಶುಗರ್ ಲೆವೆಲ್ ಕೂಡ ತುಂಬ ಕಡಿಮೆ ಬರ್ತದೆ. ಮತ್ತು ಆರೋಗ್ಯ ದೃಷ್ಟಿಯಿಂದ ಕೂಡ ಈ ಎಲೆಯನ್ನು ತುಂಬ ಆಯುರ್ವೇದಿಕ್ಕಲ್ಲಿಯೂ ಕೂಡ ಇದರ ಮೆಡಿಸಿನನ್ನು ಮಾಡ್ತಾರೆ. ಅದರಲ್ಲಿ ಕೂಡ ತಲೆಗೆ ಏನು ಎಣ್ಣೆ ಹಾಕ್ತೇವೆ ನೋಡಿ, ಕೂದಲೆಲ್ಲ ಉದ್ದವಾಗಿ ಬರಲು, ಕೂದಲು ಚೆನ್ನಾಗಿ ಬೆಳೆಯಲು ಇದರ ಚಿಗುರನ್ನು ತೆಗೆದು ಬಿಸಿ ಎಣ್ಣೆಗೆ ಹಾಕಿದರೆ ಉಂಟಲ್ವ, ಕೂದಲು ಕೂಡ ಉದುರುವುದು ಸಮಸ್ಯೆ ನಿಲ್ತದೆ, ಡ್ಯಾಂಡ್ರಫ್ ಆಗೋದು ಕೂಡ ನಿಲ್ತದೆ. ಇದನ್ನು ನಾವು ಕೂಡ ಮಾಡ್ತೇವೆ. ನಾವು ನಾವು ಹೊರಗಿನಿಂದ ತಲೆಗೆ ಹಾಕುವ ಎಣ್ಣೆ ತರುವುದಿಲ್ಲ, ಗಾಣದ ಎಣ್ಣೆಯನ್ನು ತಂದು ಆ ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಬೇರೆಲ್ಲ ಮೂಲಿಕೆಗಳನ್ನೆಲ್ಲ ಹಾಕಿ ನಾವು ತಲೆಗೆ ಆ ರೀತಿಯಾಗಿ ಎಣ್ಣೆಯನ್ನು ಹಚ್ಚಿಕೊಳ್ಳುವಂಥದ್ದು. ಅದರಲ್ಲಿ ಈ ಸಸ್ಯವನ್ನು ಕೂಡ ನಾವು ಹಾಕ್ತೇವೆ. ಇದರ ಎಲೆಯನ್ನು ಬಿಸಿಲಿಗೆ ಸರಿಯಾಗಿ ಒಣಗಿಸಿ ಅದನ್ನು ಸರಿಯಾಗಿ ಒಣಗುವಂತೆ ನಾವು ಒಣ ಸೂರ್ಯನ ಬಿಸಿಲಿನಲ್ಲಿ ಒಣಗಿಸಿಕೊಳ್ಬೇಕು. ಆನಂತರ ಇದರ ಕಷಾಯವನ್ನು ಕುಡಿಯುತ್ತಾ ಬಂದರೆ, ದಿನದ ಮೂರು ಹೊತ್ತು ಇದರ ಕಷಾಯವನ್ನು ಮಾಡಿ ಕುಡಿಯುತ್ತಾ ಬಂದರೆ ನಮ್ಮ ರಕ್ತ ಶುದ್ಧೀಕರಣವನ್ನು ಈ ಸಸ್ಯ ಮಾಡ್ತದೆ. ಅಷ್ಟು ಇದರಲ್ಲಿ ಅದ್ಭುತವಾದಂಥ ಆರೋಗ್ಯಕರ ಗುಣ ಇದೆ. ಅದೇ ರೀತಿ ಹೆಚ್ಚಾಗಿ ಯಾವುದನ್ನು ಸೇವಿಸ್ಕೊಳ್ಬಾರ್ದು, ಯಾವುದು ಕೂಡ ಅಷ್ಟೇ, ಹೆಚ್ಚಾದರೆ ಅಮೃತವೂ ಕೂಡ ವಿಷ ಆಗ್ತದೆ. ಇದನ್ನು ಒಂದು ನಿಯಮಿತವಾಗಿ ನೀವು ಸೇವಿಸ್ತಾ ಬಂದರೆ ಉಂಟಲ್ವ, ಎಲ್ಲ ಆರೋಗ್ಯಕರ ಸಮಸ್ಯೆಗಳಿಗೂ ಈ ಎಲೆ ತುಂಬ ರಾಮಬಾಣದಂತೆ ಕೆಲಸವನ್ನು ಮಾಡ್ತದೆ. ಅದೇ ರೀತಿ ಹೆಚ್ಚು ಸೇವಿಸ್ತಾ ಹೋದರೆ ಉಂಟಲ್ವ, ಲೋ ಬಿ ಪಿ ಆಗುವಂಥ ಸಾಧ್ಯತೆಗಳು ಕೂಡ ಜಾಸ್ತಿ ಇರ್ತದೆ. ಹಾಗಾಗಿ ಒಂದು ವಾರಕ್ಕೋ ಅಥವಾ ಒಂದು ನಾಲ್ಕೈದು ದಿವಸ ಬಿಟ್ಟು ಸೇವನೆ ಮಾಡ್ತಾ ಬಂದರೆ ಇದರಲ್ಲಿ ತುಂಬಾ ನಾವು ಆರೋಗ್ಯಕರವಾದ ಪ್ರಯೋಜನವನ್ನು ಕಾಣ್ಬೋದು. ಅಷ್ಟೇ ಅಲ್ಲ, ಈ ಹೂ ಶಿವನ ಪೂಜೆಗೂ ಕೂಡ ಅತ್ಯಂತ ಶ್ರೇಷ್ಠವಾಗಿರುವಂಥ ಹೂವು. ದುರ್ಗೆ ಪೂಜೆಗೂ ಕೂಡ ಇದನ್ನು ಹಾಕ್ತಾರೆ, ಲಕ್ಷ್ಮೀ ಪೂಜೆಗೂ ಈ ಹೂವನ್ನು ಹಾಕ್ತಾರೆ. ಇದರಲ್ಲಿ ಕೆಲವು ವಿಧದ ಕಲರ್ಗಳು ಬರ್ತದೆ, ಪಿಂಕ್ ಕಲರ್, ವೈಟ್ ಕಲರ್, ಈ ರೀತಿಯಾಗಿ ಬೇರೆ ಬೇರೆ ಕಲರ್ಗಳು ಇರ್ತದೆ.
ಈ ಸಸ್ಯವನ್ನು ನೆಲದಲ್ಲೇ ಬೆಳೆಸಬೇಕು ಅಂತ ಇಲ್ಲ, ಒಂದು ಸಣ್ಣ ಪಾಟಲ್ಲಿ ಹಾಕಿದರೂ ಈ ಸಸ್ಯ ಬೆಳೀತದೆ. ಅಷ್ಟೇ ಅಲ್ಲ, ಇದರಲ್ಲಿ ಕಾಯಿ ಆಗ್ತದೆ, ಅದನ್ನು ಒಣಗಿಸಿ ಕೂಡ ಈ ಪುಷ್ಪವನ್ನು ಗಿಡವನ್ನು ರೆಡಿ ಮಾಡ್ಕೊಳ್ಬೋದು. ಅಥವಾ ಗೆಲ್ಲನ್ನು ನೆಟ್ಟರೂ ಕೂಡ ಬದುಕುತ್ತೆ. ಎಲ್ಲಿ ನೆಟ್ಟರೂ ಈ ಗಿಡ ಸಾಯುವುದಿಲ್ಲ, ಬದುಕುತ್ತೆ. ಸ್ವಲ್ಪ ನೀರು ಹಾಕಿದರೆ ಚೆನ್ನಾಗಿ ಹೂವು ಬಿಡುತ್ತೆ. ಯಾವ ಕಾಲದಲ್ಲಿ ಹೂವು ಇಲ್ಲ ಅಂತಿಲ್ಲ, ಪ್ರತಿ ಕಾಲದಲ್ಲಿಯೂ ಇದರಲ್ಲಿ ಹೂವು ಹೂವು ಕೊಡ್ತಾ ಹೋಗುತ್ತೆ. ಈ ಪುಷ್ಪವನ್ನು ಮೂಲವ್ಯಾಧಿ ಕಾಯಿಲೆಗೂ ಕೂಡ ಬಳಸಲಾಗ್ತದೆ. ಕ್ಯಾನ್ಸರ್ ರೋಗಕ್ಕೂ ಕೂಡ ಈ ಸಸ್ಯದ ಎಲೆಗಳ ಕಷಾಯವನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಹೊತ್ತು ಕುಡಿಸ್ತಾರೆ. ಎಲ್ಲದಕ್ಕೂ ಈ ಸಸ್ಯ ಉಪಯೋಗಕ್ಕೆ ಬರುವಂಥದ್ದು. ಇದನ್ನು ಪಾಟ್ನಲ್ಲಿ ಕೂಡ ತುಂಬ ಸುಲಭವಾಗಿ ಬೆಳೆಸ್ಕೊಳ್ಬೋದು. ಸಣ್ಣ ಪಾಟ್ ಇದ್ದರೆ ಅದರಲ್ಲಿಯೂ ಕೂಡ ಬೆಳೆಸ್ಕೊಳ್ಬೋದು. ದೊಡ್ಡ ಪಾಟಲ್ಲೇ ಬೆಳೆಸಬೇಕಂತಿಲ್ಲ, ಸ್ವಲ್ಪ ಮನೆಯ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇತ್ತು ಅಂದರೂ ಕೂಡ ಇದನ್ನು ಆರಾಮವಾಗಿ ಬೆಳೆಸ್ಕೊಳ್ಬೋದು. ಇದಕ್ಕೆ ನೀರು ಕೂಡ ಕಡಿಮೆ, ಎರಡು ದಿವಸಕ್ಕೊಮ್ಮೆ ನೀರು ಹಾಕಿದರೂ ಇದು ಚೆನ್ನಾಗಿ ಬೆಳೆಯುತ್ತೆ. ಮನೆಯ ಒಂದು ಅಲಂಕಾರಕ್ಕೂ ಕೂಡ ಇದು ತುಂಬ ಸುಂದರವಾಗಿ ಕಾಣುತ್ತೆ. ಇದರಲ್ಲಿ ಬೇರೆ ಬೇರೆ ಕಲರಲ್ಲಿ ಬರುತ್ತೆ, ಗುಲಾಬಿ ಕಲರ್, ವೈಟ್ ಕಲರ್, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಕಲರಲ್ಲಿ ಈ ಹೂವು ಸಿಗ್ತದೆ. ನೋಡಲಿಕ್ಕೂ ಕೂಡ ತುಂಬ ಸುಂದರವಾಗಿರುತ್ತೆ. ಸಣ್ಣ ಸಣ್ಣ ಹೂಗಳು ಬೇಗನೆ ಬಾಡುವುದಿಲ್ಲ, ಪ್ರತಿನಿತ್ಯ ಇದರಲ್ಲಿ ಹೂವಂತೂ ಆಗೇ ಆಗುತ್ತೆ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.